Audio Jungle. Audio Jungle.
Sadashiva ಮೂಲ ಮಹಾಸಂಸ್ಥಾನ ಮಠ ಎರಡು ಸಾವಿರದ ಇಪ್ಪತ್ತೆರಡರ ಕಾಲಜ್ಞಾನ. ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವು. ಹಿಂಗಾರಿ ಮಧ್ಯಮ ಫಲ ಐತಿ, ಆದರೂ ಕಂಬಳಿ ದೇಶಕ್ಕೆ ಬರ ಐತೆ. ಆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ. ಆ ದಿಕ್ಕಿಗೆ ದೇಶದೊಳಗೆ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀಳ್ತೈತಿ. ದೇಶದೊಳಗೆ ಕೈ ಬಳೆ ಒಡೆದಾವು, ಕಣ್ಣೀರ ಉದುರ್ಯಾವು. ಗೂಢಾರ್ಥ ಅಜ್ಜಂದ ಕೆಲವೊಂದು ಕಡೆ ತಂತ್ರ ಅತಂತ್ರ ಆಕತ್ತಂತೇಳಿ ನಮ್ಮ ಮತ್ತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಕಲಿ ಪುರುಷನ ಆಟ ಭಾಳ ಕೆಟ್ಟೈತಿ. ಮುಂದೆ ಕಲಿ ಪುರುಷನ ಆಟ ಭಾಳ ಕೆಟ್ಟೈತಿ. ಪಡವಲ ದಿಕ್ಕಿಗೆ ತ್ರಾಸೈತಿ, ಪಡವಲ ದಿಕ್ಕಿಗೆ ತ್ರಾಸೈತಿ. ಜೋಳ, ಕಡ್ಲಿ, ಕಾಳು, ಬೆಳೆ, ರಸವರ್ಗಗಳು ಬೆಳೆದು ಸಹಿತ ಕಂಡು ಮಂಡಲ ಐತೆ ಅಂತೇಳಿ ನಮ್ಮ ಮತ್ತೆ. ಆ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು, ನೀತಿಯಿಂದ ನಿಜ ರೂಪ ತೋರತೈತೆ ಅಂತ ಹೇಳಿ ನಮ್ಮ ಮುತ್ಯ. ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತಿ. ಪೀತ ನಾಶ ಆಗತ್ತಂತ ಹೇಳಿ ನಮ್ಮ ಮುತ್ಯ. ಈ ಸಾರಿ ಪೀತ ನಾಶ ಆದೀತ, ಭೂಕಾಂತಿ ನಡಗೀತ, ಗಾಳಿ ಸುನಾಮಿ ಆದೀತ. ಹ್ಮ್ ಏಪ್ರಿಲ್ನಿಂದ ಆಗಸ್ಟದಲ್ಲಿ ಪಾಪ ಕೈಮೀರಿ ಹೊಕ್ಕತ್ತಂತೇಳಿ. ಏಪ್ರಿಲ್ನಿಂದ ಆಗಸ್ಟ್ರೊಳಗೆ ಪಾಪ ಕೈಮೀರಿ ಹೊಕ್ಕತಿ. ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ, ಲೋಕಕ್ಕ ಬಹಳ ಕಷ್ಟ ಐತೆ ಅಂತ ಹೇಳಿ ನಮ್ಮ ಮುತ್ಯ. ಯುರೋಪ್, ಅಮೇರಿಕಾ, ಇರಾನ್, ರಷ್ಯಾ ತಾ ಮುಂದು ನೀ ಮುಂದು ಅಂತೇಳಿ ಜಗಳ ಕಲಹ ಇನ್ನೂ ಹೆಚ್ಚಾಕತ್ತಂತೇಳಿ ನಮ್ಮ ಮುತ್ಯ. ಆ ಅಸೂಯೆ ಕಲಹ ಹೆಚ್ಚಾಗಿತ್ತು. ಏಳಾನೆ ಮಳಿ, ಎಂಟಾನೆ ಬೆಳಿ. ಓಂ ಹರಿಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಣ್ಣ ಮುಸುಳರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಗಸವರ ಗಂಡ, ವಿಧಿ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಅಡಿಬಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಷ್ಯರು ಕೊಲ್ಲುತ್ತ ಬರ್ತಾನೆ ಒಡೆಯ ಸದಾಶಿವ ಬಹು ಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಂಚೋ ಪೈಗಂಬರ್ ಜಂಗಮ ಜದಾಪಿರ್ ಮೂರ್ಲೋ ಪುಣಿ ಬಚಾ ಕಿ ದೋಸ್ತರೋ ದಿನ್ ಕಾಲಿ ಬಚಾ ಕಿ ದೋಸ್ತರೋ ದಿನ್ ದಯಾ ಜೈನಂ ಪಾರ್ವತಿ ಶಿವ ಮಹಾದೇವ್.